ನಾನಿವತ್ತು ಪರ್ಫೆಕ್ಟಾಗಿ ಹಿಟ್ಟು ಹೇಗೆ ತೊಳ್ಸೋದು, ಹಾಗೆ ಸಿಹಿ ಕಡುಬು ಖಾರ ಕಡುಬುಗೆ ಯಾವಾಗ ಬೇಯಿಸಿದಾಗ ಅದು ಕಟ್ಟಾಗ್ದಂಗೆ ಕ್ರ್ಯಾಕ್ ಆಗ್ದಂಗೆ ನೀಟಾಗಿ ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ. ನೀವೆಲ್ಲರೂ ಈ ಥರ ಟ್ರೈ ಮಾಡಿ, ಖಂಡಿತವಾಗ್ಲೂ ಕರೆಕ್ಟಾಗೇ ಬರುತ್ತೆ. ನೀವೇ ನೋಡ್ತಾ ಇರ್ಬೋದು ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲೂ ಕೂಡ ಒಂಚೂರು ಕ್ರ್ಯಾಕ್ ಆಗಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಹಾಗೆ ಬೇಯಿಸಿದ ಮೇಲೂ ಕೂಡ ಅದು ಹಾಗೇ ಇರುತ್ತೆ. ನಾನಿವತ್ತು ಸಿಹಿ ಕಡುಬು ತೋರಿಸ್ತಾ ಇದ್ದೀನಿ. ಗಣೇಶ ಹಬ್ಬಕ್ಕಂತೂ ಖಂಡಿತ ಮಾಡ್ಕೋಬೋದು, ನೀವೆಲ್ಲರೂ ಟ್ರೈ ಮಾಡಿ. ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ ಇದು ಈಸಿಯಾಗಿ ಮಾಡ್ಕೋಬೋದು, ಅಷ್ಟು ಕರೆಕ್ಟಾಗಿ ತೋರಿಸಿದ್ದೀನಿ. ಖಂಡಿತವಾಗ್ಲೂ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇದೇ ಥರನೇ ನಾನು ಖಾರದ ಕಡುಬು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಅಕ್ಕಿ ಹಿಟ್ಟಿಗೆ ನಾನು ಖಾರದ ಮಸಾಲೆನ ಇಟ್ಟು ಇದು ಕೂಡ ಬೇಯಿಸಿ ಮಾಡ್ತಾಯಿದ್ದೀನಿ. ಇದೂ ಚೆನ್ನಾಗಿತ್ತು, ಎರಡೂ ತುಂಬಾ ರುಚಿಯಾಗಿ ಬರುತ್ತೆ. ನೀವೆಲ್ಲರೂ ಖಂಡಿತ ಟ್ರೈ ಮಾಡಿ. ಗಣೇಶ ಹಬ್ಬಕ್ಕಂತೂ ಇವೆರಡು ಮಾಡೇ ಮಾಡ್ತಾರೆ. ಮಾಡಿ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನಿಲ್ಲಿ ಫಸ್ಟು ಹೂರ್ಣನ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬಟ್ಲಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಬಟ್ಲಷ್ಟು ಬೆಲ್ಲನ ತೊಗೊಳ್ತಾ ಇದ್ದೀನಿ. ನಾವು ಯಾವುದೇ ಲೋಟ, ಕಪ್ಪು ಅಥವಾ ಯಾವ ಮೆಷರ್ಮೆಂಟ್ ತೊಗೋತೀರೋ ಕಾಯಿ ತುರಿ ಎಷ್ಟಿರುತ್ತೋ ಅದಕ್ಕೆ ಮುಕ್ಕಾಲಷ್ಟು ಬೆಲ್ಲನ ತೊಗೊಳ್ಳಿ. ಮುಂಚೆ ಎಲ್ಲ ನಾನು ಬೆಲ್ಲ ಮತ್ತು ಕಾಯಿ ತುರಿ ಎರಡೂ ಒಟ್ಟಿಗೆ ಹಾಕ್ಬಿಟ್ಟು ಹುರ್ಕೋತಾಯಿದ್ದೆ. ನಂಗೆ ಅಷ್ಟೊಂದು ಪ್ರಮಾಣ ಅದು ಕರೆಕ್ಟಾಗಿ ಆಗಿದೆಯೋ ಇಲ್ವೋ, ತುಂಬ ಹುರಿದ್ಬಿಟ್ಟು ಗಟ್ಟಿಯಾಗಿ ಹೋಗ್ತಾಯಿತ್ತು. ಇಲ್ಲಾಂದರೆ ಬೇಗ ತೆಗ್ದುಬಿಟ್ರೆ ಅದು ನೀರು ನೀರು ಹಂಗೆ ಆಗ್ತಾಯಿತ್ತು. ನಾನು ಈ ಥರ ಒಂದ್ಸಲ ಟ್ರೈ ಮಾಡಿದೆ. ಫಸ್ಟು ಬೆಲ್ಲನೆಲ್ಲ ಚೆನ್ನಾಗಿ ಕರಗಿಸ್ಕೊಂಬಿಡಿ. ಇದು ಚೆನ್ನಾಗಿ ಕರಗಬೇಕು, ನೀರಾಗಬೇಕು. ಒಂದೇ ಒಂದು ಸ್ಪೂನಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೋಬಾರ್ದು. ನೀರು ಜಾಸ್ತಿ ಹಾಕ್ಕೊಂಬಿಟ್ರೆ ಹೂರಣ ತುಂಬ ನೀರು ನೀರಾಗೋಗುತ್ತೆ, ಹಾಗೆ ಕಡುಬು ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಒಂದೇ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಬೆಲ್ಲ ಫುಲ್ಲು ಕರಗಿದ ಮೇಲೆ ನಾವೀಗ ಕಾಯಿ ತುರಿನ ಹಾಕ್ಕೊಳ್ಳೋಣ. ಇದಂತೂ ಬೇಗನೆ ಆಗುತ್ತೆ, ಒಂದು 5-10 ನಿಮಿಷದಲ್ಲಿ ಹೂರಣ ರೆಡಿ ಆಗುತ್ತೆ. ಹಾಗೆ ನಾನು ಏಲಕ್ಕಿ ಪುಡಿನ ಕುಟ್ಟಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಬೆಲ್ಲ ಕುದಿಬೇಕಾದ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಇದಿನ್ನೇನು ಮುಕ್ಕಾಲು ಆಗ್ತಾಯಿದೆ ಅನ್ಬೇಕಾರೆ ನೀವು ಲಾಸ್ಟಿಗೆ ಏಲಕ್ಕಿ ಪುಡಿನ ಹಾಕ್ಕೊಂಡ್ರೆ ನಮ್ಮ ಕಾಯಿ ಹೂರಣ ಅಥವಾ ಸಿಹಿ ಕಡುಬುಗೆ ಹೂರಣ ರೆಡಿಯಾಗಿದೆ. ನೀವು ನೋಡ್ಕೊಂಡ್ರಲ್ಲ, ಇಷ್ಟೇ ಪರ್ಫೆಕ್ಟಾಗಿ ತುಂಬಾ ಫಾಸ್ಟಾಗಿ ಬೇಗನೆ ಆಗುತ್ತೆ ಈ ಥರ ಮಾಡೋದ್ರಿಂದ. ಇವಾಗ ನೋಡ್ತಾ ಇರ್ಬೋದು ನೀವೇ, ಇದು ಇನ್ನೇನು ಫುಲ್ಲು ಗಟ್ಟಿ ಆಗ್ತಾಯಿದೆ ಅನ್ಬೇಕಾದ್ರೆ ಆಫ್ ಮಾಡೋದು ಅಷ್ಟೇ. ಸಿಹಿ ಹೂರಣ ರೆಡಿಯಾಗಿದೆ. ಈಗ ನಾವು ಕಡುಬುಗೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಯಾವ ಥರ ಪ್ರಮಾಣ ಹೇಳ್ತೀನೋ ಅದೇ ಥರ ಮಾಡ್ಕೊಳ್ಳಿ, ಅದೇ ಥರ ಬೇಯಿಸಿ. ಹಾಗೆ ಇನ್ನೊಂದೇನೋ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತಿದ್ದೀವಿ, ಆದ್ದರಿಂದ ಇನ್ನೂ ಚೆನ್ನಾಗಿ ಸಾಫ್ಟಾಗಿ ಕಡುಬು ಬರುತ್ತೆ. ಈಗ ನಾನು ಒಂದು ಗ್ಲಾಸಷ್ಟು ಅಕ್ಕಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಅದಕ್ಕೆ 1.5 ನೀರು ತೊಗೊಳ್ತಾ ಇದ್ದೀನಿ.
ಒಂದೊಂದು ಸತಿ ನೀರು ಜಾಸ್ತಿನೂ ಹಿಡ್ಸುತ್ತೆ, ಒಂದೊಂದು ಸಲ ಕಡಿಮೆನೂ ಹಿಡ್ಸುತ್ತೆ. ಅಕ್ಕಿ ಹಿಟ್ಟು ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ 1.5 ಹಿಟ್ಟು ಸರಿ ಹೋಗುತ್ತೆ ಎಲ್ಲ ಥರ ಹಿಟ್ಟಿಗೂ. ಏನಾದರೂ ಗಟ್ಟಿ ಆಯಿತು ಅಂದರೆ ಒಂದು ಅರ್ಧ ಲೋಟ ಬಿಸಿನೀರು ಹಾಕ್ಕೋಬೋದು, ಇಲ್ಲ ತೆಳುವಾಯಿತು ಅಂದರೆ ಒಂಚೂರು ಅಕ್ಕಿ ಹಿಟ್ಟು ಹಾಕ್ಕೋಬೇಕಾಗತ್ತೆ. ಈಗ ನಾನು 1.5 ಲೋಟ ಅಷ್ಟು ನೀರನ್ನ ಹಾಕಿ ಅದಕ್ಕೆ 1 ಸ್ಪೂನಷ್ಟು ತುಪ್ಪನ ಹಾಕಿ ಹಾಗೆ ಉಪ್ಪು ಕೂಡ ಹಾಕ್ಕೊಳ್ತಾಯಿದ್ದೀನಿ. ಒಂದು 1/4 ಚಮಚ ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. ಈಗ ನಾನು 1 ಲೋಟ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾಯಿದ್ದೀನಿ. ಹಾಗೆ ನಾನು ಒಂದು ಇನ್ನೊಂದು ಇಂಗ್ರೀಡಿಯೆಂಟ್ನ ಹಾಕ್ಕೊತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಅದೇನು ಅಂದರೆ ನಾನಿಲ್ಲಿ ಈ ಒಂದು ಲೋಟ ಅಕ್ಕಿ ಹಿಟ್ಟಿಗೆ ನಾನು ಆಲ್ಮೋಸ್ಟ್ ಒಂದು 4 ಸ್ಪೂನು, 3ರಿಂದ 4 ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟನ್ನ ಹಾಕ್ಕೊಳ್ಳೋದ್ರಿಂದ ಹಿಟ್ಟು ಬನ್ನಿ ಬರುತ್ತೆ, ಅಂದರೆ ಒಂಥರ ಸಾಫ್ಟಾಗಿ ತುಂಬಾ ನೀಟಾಗಿ ಎಲ್ಲೂ ಕೂಡ ಕಟ್ಟಾಗಲ್ಲ. ಲಟ್ಟಿಸ್ಬಿಟ್ಟು ಕೂಡ ನೀವು ಮಾಡ್ಕೋಬೋದು, ಇಲ್ಲಾಂದರೆ ಪ್ರೆಸ್ಸಿಂಗ್ ಮಿಷಿನಲ್ಲಿ ಪ್ರೆಸ್ ಮಾಡಿ ಮಾಡಿದ್ರೆ ನಿಮಗೆ ಒಂದು ನೀಟಾಗಿರೋ ಟೆಕ್ಸ್ಚರ್ ಬರುತ್ತೆ. ಮತ್ತು ಹಿಟ್ಟು ಚೆನ್ನಾಗಿ ಬೆಂದು ಎಲ್ಲೂ ಕ್ರ್ಯಾಕ್ ಆಗ್ದಂಗೆ ಬೇಯಿಸಿದಾಗ ಎಲ್ಲೂ ಕ್ರ್ಯಾಕ್ ಆಗಲ್ಲ. ಅದೊಂದು ಎಕ್ಸ್ಟ್ರಾ ಇಲ್ಲಿ ಹಾಕಿದ್ದೀನಿ. ಇದನ್ನು ನೀವೆಲ್ಲರೂ ಟ್ರೈ ಮಾಡಿ. ಇದು ನಿಮಗೆ ಗೊತ್ತಿರುತ್ತೋ ಇಲ್ಲೋ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋರಿಗೆ ಇದು ಹೊಸದಾಗುತ್ತೆ. ಒಬ್ರೊಬ್ರು ಚಿರೋಟಿ ರವೆ ಕೂಡ ಹಾಕ್ತಾರೆ, ಬಟ್ ನಾನು ಮೈದಾ ಹಿಟ್ಟು ಹಾಕಿದ್ದೀನಿ 4 ಸ್ಪೂನು. ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಒಂದು 3.5ರಿಂದ 4 ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡು ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು, ನಾವು ಹಾಕಿರೋ ನೀರು ಕರೆಕ್ಟಾಗಿ ಅದಕ್ಕೆ ಹೊಂದ್ಕೊಂಡಿದೆ. ನೀಟಾಗಿ ಇದು ಮಿಕ್ಸ್ ಮಾಡಿ ಅದು ನೋಡಿದ್ರೆ ಗೊತ್ತಾಗ್ತದೆ, ಗಟ್ಟಿನೂ ಆಗಿಲ್ಲ ನೀರಂಗೂ ಆಗಿಲ್ಲ. ಇವಾಗ ಅದು ಚೆನ್ನಾಗಿ ಬೆಂದು ಬಿಳಿ ಹೊಗೆ ಬರುತ್ತೆ. ಆವಾಗ ನಮ್ಮ ಅಕ್ಕಿ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಹಾಗೆ ಇವಾಗ ಬೆಂದಿದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡೋಕ್ಕೆ ನೀವು ಈ ಥರ ಹಿಟ್ಟನ್ನ ಮುಟ್ಟಿ ನೋಡಿ, ಬೆಂದಿದ್ದರೆ ನಿಮಗೆ ಅಂಟಲ್ಲ, ಬೆಂದಿಲ್ಲ ಅಂದರೆ ಸ್ವಲ್ಪ ಅಂಟಾಗುತ್ತೆ. ಆವಾಗ ಇನ್ನೊಂದು 2-3 ನಿಮಿಷ ಬೇಯಿಸ್ಕೊಳ್ಳಿ. ಈಗ ಕ್ಲೀನಾಗಿ ಉಂಡೆನೂ ಬರ್ತದೆ, ನೀವೇ ನೋಡ್ತಾ ಇರ್ಬೋದು. ಅದಾದಮೇಲೆ ಇವಾಗ ನಾನು ಆ ಬಾಣಲೆಯಿಂದ ತೆಗೆದು ಈ ಥರ ಸ್ಲ್ಯಾಬ್ ಮೇಲೋ ಇಲ್ಲ ಈ ಥರ ಕಟ್ಟೆ ಮೇಲೆ ಈ ಥರ ನಾನು ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ, ಹಾಗಾಗಿ ಒಂಚೂರು ಕೈಗೆ ನೀರನ್ನ ಅದ್ಕೊಂಡು ನೀವು ಚೆನ್ನಾಗಿ ಒಂದ್ಸಲ ನಾದ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ನಾದ್ತಿರೋ ಅಷ್ಟು ಚೆನ್ನಾಗಿ ಕಡುಬು ಬರುತ್ತೆ. ಇವಾಗ ಚೆನ್ನಾಗಿ ನಾದ್ಬಿಟ್ಟು ಒಂದು ಉಂಡೆ ಆಕಾರ ಬರ್ತಾಯಿದೆ. ಇವಾಗಲೇ ನಾವು ಬಿಸಿ ಇರಬೇಕಾದ್ರೆ ಇದನ್ನು ಚಿಕ್ಕ ಚಿಕ್ಕ ಕಡುಬುಗೆ ನಮಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಸೈಜಲ್ಲಿ ನಾವು ಚಿಕ್ಕ ಚಿಕ್ಕ ಬಾಲ್ ಥರ ಮಾಡಿ ಒಂದು ಹಾಟ್ ಬಾಕ್ಸಿಗೆ ಹಾಕ್ಕೊಂಬಿಟ್ರೆ ನಿಮಗೆ ಆರಾಮಾಗಿ ಮಾಡೋ ಟೈಮಲ್ಲಿ ಇದನ್ನು ಪ್ರೆಸ್ಸಿಂಗ್ ಮಿಷಿನಲ್ಲಿ ಒತ್ತೋದು, ಹೂರಣ ಇಡೋದು, ಹಾಗೇ ಬೇಯಿಸೋದು ಎಲ್ಲ ಫಾಸ್ಟಾಗಿ ಆಗುತ್ತೆ. ಫಸ್ಟೇ ಇದು ಬಿಸಿ ಇರ್ಬೇಕಾದ್ರೆ ನೀವು ಈ ಥರ ಮಾಡಿ ಇಟ್ಕೋಬೋದು, ಇಲ್ಲ ಅಂದರೆ ಅದು ಒಣಗೋದಂಗೆ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಾಂದರೆ ಒಂದು ಒದ್ದೆ ಬಟ್ಟೆಲಿ ಮುಚ್ಚಿಡಬೇಕಾಗತ್ತೆ. ಈ ಥರ ಮಾಡೋ ಮೆಥಡಲ್ಲಿ ನಿಮಗೆ ಫಾಸ್ಟಾಗೂ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ಈಗೆಲ್ಲ ಹಿಟ್ಟನ್ನು ನಾನು ಈ ಥರ ಉಂಡೆ ಥರ ಮಾಡಿ ಒಂದೇ ಪ್ರಮಾಣದಲ್ಲಿ ಮಾಡಿ ಒಂದು ಹಾಟ್ ಬಾಕ್ಸಲ್ಲಿ ಹಾಕಿ ಮುಚ್ಚಿಟ್ಕೊಳ್ತಾ ಇದ್ದೀನಿ. ಇವಾಗ ನಾವು ಕಡುಬು ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಈ ಥರ ಒಂದು ಪ್ರೆಸ್ಸಿಂಗ್ ಮಿಷನ್ನ ತೊಗೋಬೇಕು. ಈ ಪ್ರೆಸ್ಸಿಂಗ್ ಮಿಷಿನ್ಗೆ ಮಧ್ಯದಲ್ಲಿ ಬಟರ್ ಶೀಟು ಅಥವಾ ಪ್ಲಾಸ್ಟಿಕ್ ಕವರಲ್ಲಿ ಏನು ಬೇಕು ಯಾವ್ದಾದ್ರು ಒಂದು ತೊಗೋಬೋದು. ನಾನಿಲ್ಲಿ ಎಣ್ಣೆ ಕವರ್ ಇರುತ್ತಲ್ಲ, ಇದು ತಿಕ್ಕಾಗೂ ಇರುತ್ತೆ ಮತ್ತು ನೀಟಾಗೂ ಬರುತ್ತೆ ಇದರಲ್ಲಿ ನೀವು ಮಾಡಿದ್ರೆ. ಈಗ ಎರಡು ಕಡೆಯೂ ಚೆನ್ನಾಗಿ ತುಪ್ಪನ ಸವರ್ಕೊಳ್ಳಿ. ಹಾಗೆ ಆ ಒಂದು ಉಂಡೆನ ಇಟ್ಕೊಂಡು ಲೈಟಾಗಿ ಪ್ರೆಸ್ ಮಾಡಿ, ತುಂಬ ಜೋರಾಗಿ ಮಾಡಿದ್ರೂ ಚೆನ್ನಾಗಿರಲ್ಲ. ಕಡುಬು ಸ್ವಲ್ಪ ಹಿಟ್ಟು ದಪ್ಪಕ್ಕಿದ್ರೇ ಚೆನ್ನಾಗಿರುತ್ತೆ. ಕರ್ಗಡುಬುಗಾದರೆ ತೆಳ್ಳಗಿರಬೇಕು. ಈ ಥರ ಕಾಯಿ ಕಡುಬು, ಹಸಿ ಕಾಯಿ ಕಡುಬುಗೆ ಹಿಟ್ಟು ಸ್ವಲ್ಪ ಥಿಕ್ನೆಸ್ ಇರಬೇಕು, ಆವಾಗಲೇ ಅದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಅದು ಓಪನ್ ಕೂಡ ಆಗಲ್ಲ. ಈಗ ಈ ಸೈಜಲ್ಲಿ ನಾನು ಒತ್ಕೊಂಡಿದ್ದೀನಿ, ನೋಡ್ಕೊಂಡು ಒತ್ಕೋಬೋದು. ಇದಕ್ಕಿಂತ ದಪ್ಪ ಮಾಡ್ತಾರೆ, ಇಲ್ಲಾಂದರೆ ಇದೇ ಸೈಜೇ ಮಾಡ್ಕೊಳ್ಳಿ. ಇವಾಗ ಈ ಥರ ಒಂದು ಮೋಲ್ಡಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ನಾನು ಹೂರಣ ಮಧ್ಯದಲ್ಲಿ ಇಟ್ಕೊಂಡು ಪ್ರೆಸ್ ಮಾಡಿ ಈ ಥರ ಎಕ್ಸ್ಟ್ರಾ ಬಂದಿರೋ ಹಿಟ್ಟನ್ನ ತೆಕ್ಕೊಂಡು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಟೈಮು ಈ ಕಡುಬುನ ಟ್ರೈ ಮಾಡೋರು ಕೂಡ ಇಷ್ಟು ಪರ್ಫೆಕ್ಟಾಗಿ ನೀವು ಕಡುಬುನ ಮಾಡ್ಕೋಬೋದು, ಅಷ್ಟು ನೀಟಾಗಿ ಬರುತ್ತೆ. ನಾನೀಗ ಮತ್ತೆ ಇನ್ನೂ ಒಂದು ಮಾಡಿ ತೋರಿಸ್ತಾ ಇದ್ದೀನಿ. ಸಖತ್ ಈಸಿ, ಎಷ್ಟು ಸಾಫ್ಟ್ ಇರುತ್ತೆ ಅಂದರೆ ಜಸ್ಟ್ ಒಂಚೂರು ಪ್ರೆಸ್ ಮಾಡ್ತಾ ಇದ್ದಂಗೆ ನಿಮಗೆ ಹಿಟ್ಟು ನೀಟಾಗಿ ಹದವಾಗಿ ಒಂದೇ ಲೆವೆಲಲ್ಲಿ ಅದು ಪ್ರೆಸ್ ಆಗುತ್ತೆ. ನೀವು ಲಟ್ಸೋಕ್ಕೆಲ್ಲ ಹೋದರೆ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆಗುತ್ತೆ, ಮತ್ತು ಕೈಯಲ್ಲಿ ಮಾಡಿದ್ರೂ ದಪ್ಪನೇ ಬರುತ್ತೆ. ನೀವು ಈ ಥರ ಒಂದು ಪ್ರೆಸ್ಸಿಂಗ್ ಮಿಷಿನಲ್ಲಿ ಕೂಡ ಮಾಡ್ಬೋದು. ಅಕಸ್ಮಾತ್ ನಿಮ್ಮ ಹತ್ರ ಪ್ರೆಸ್ಸಿಂಗ್ ಮಿಷಿನ್ ಇಲ್ಲ ಅಂತಂದರೆ ಒಂದು ತಟ್ಟೆ ಮೇಲೆ ಈ ಥರ ಕವರಲ್ಲೇ ಹಿಂಗೆ ಇಟ್ಬಿಟ್ಟು ಇನ್ನೊಂದು ತಟ್ಟೆಯಿಂದ ಜೋರಾಗಿ ಪ್ರೆಸ್ ಮಾಡ್ಬೋದು. ಇದೇ ಥರ ಎಲ್ಲ ಕಡುಬುಗಳನ್ನ ರೆಡಿ ಮಾಡಿಕೊಂಡು ನಾವು ಇದು ಒಲೆ ಮೇಲೆ ಸ್ಟೀಮ್ ಮಾಡ್ಕೊಳ್ಳೋಣ. ಇದು ಜಾಸ್ತಿ ಅಂದರೆ 5 ನಿಮಿಷ ಸಾಕು. ಚೆನ್ನಾಗಿ ಹಿಟ್ಟು ಕೂಡ ಬೇಯಿಸಿದ್ದೀವಿ, ಹಾಗಾಗಿ 5 ಮಿನಿಟ್ಸ್ ಸಾಕು. ಖಾರಕ್ಕಾದರೆ ಜಾಸ್ತಿ ಟೈಮ್ ಹಿಡ್ಸುತ್ತೆ, ಸ್ವೀಟಿಗೇನು ಅಷ್ಟು ಟೈಮ್ ಹಿಡ್ಸಲ್ಲ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಲ್ಲೂ ಕೂಡ ಕಟ್ಟಾಗಿಲ್ಲ. ಹಾಗೆ ಹೂರ್ಣನೂ ತುಂಬ ಚೆನ್ನಾಗಿ ತುಂಬಿದಂಗಿರುತ್ತೆ. ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಕಡುಬು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನಿಮ್ಮೆಲ್ಲರಿಗೂ ಈ ಕಡುಬು ತುಂಬಾ ಇಷ್ಟ ಆಗುತ್ತೆ. ಗೊತ್ತಿರೋರ್ತೆ ಎಷ್ಟೋ ಜನಕ್ಕೆ, ಗೊತ್ತಿಲ್ಲದೆ ಇರೋರು ಪ್ಲೀಸ್ ಟ್ರೈ ಮಾಡಿ ನೋಡಿ, ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಅದೇ ಥರ ನಾನು ಖಾರದ ಕಡುಬನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಥರ ಪ್ಲಾಸ್ಟಿಕ್ಕಲ್ಲಿ ಲೈಕ್ ಪ್ರೆಸ್ಸಿಂಗ್ ಮಿಷಿನಲ್ಲಿ ಎಲೆನ ಒಸ್ಕೊಳ್ತಾ ಇದ್ದೀನಿ. ಇದೇ ಹಿಟ್ಟಲ್ಲೇ ನಾವು ಖಾರ ಕೂಡ ಮಾಡೋದು. ಹಾಗೆಯೇ ಇದು ಒಸ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ದಪ್ಪನೇ ಮಾಡ್ಕೊಳ್ಳಿ, ತೀರಾ ತೆಳ್ಳಗೆ ಮಾಡದೇ ಇದ್ರೂ ಪರವಾಗಿಲ್ಲ. ಈಗ ನಾನು ಅದೇ ಮಿಶ್ರಣ, ನಾನು ಹೋದ ವಿಡಿಯೋದಲ್ಲಿ ನಾನು ನುಚ್ಚುಂಡೆ ತೋರಿಸಿದ್ನಲ್ಲ, ಅದೇ ಮಿಶ್ರಣನ ಖಾರ ಕಡುಬಕ್ಕೆ ಯೂಸ್ ಮಾಡೋದು. ಈಗ ಅದನ್ನು ನಾನು ಇಟ್ಟು ಸೈಡಲ್ಲಿ ಈ ಥರ ಓಪನಾಗಿ ಬಿಡ್ತಾಯಿದ್ದೀನಿ. ಇದು ಮೇಯ್ನು. ಇದೇ ಥರ ಓಪನಾಗೆ ನೀವು ಬೇಯಿಸ್ಕೋಬೇಕು. ಮಧ್ಯದಲ್ಲಿ ಹಿಂಗೆ ಗ್ಯಾಪ್ ಇಟ್ಟರೆ ಬೇಗನೂ ಆಗುತ್ತೆ, ಫಾಸ್ಟಾಗಿ ಬೇಯುತ್ತೆ, ಒಳಗಡೆನೂ ಕ್ಲೀನಾಗಿ ಬೆಂದಿರುತ್ತೆ. ಅದೇ ಥರ ನಾನು ಮಾಡಿ ಎಲ್ಲ ಖಾರದ ಕಡುಬನ್ನು ಕೂಡ ಈ ಥರ, ಇದು ಮಾತ್ರ ನೀವು 20 ಮಿನಿಟ್ಸ್ 20 ನಿಮಿಷ ನಾವು ಹಬೆಯಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಈಗ ನೋಡ್ತಾ ಇರ್ಬೋದು, ಇನ್ನೊಂದು ತೋರಿಸ್ತಾ ಇದ್ದೀನಿ. ಜಸ್ಟ್ ಒಂದು ಪ್ರೆಸ್ಸಿಂಗ್ ಮಿಷಿನಲ್ಲಿ ಪ್ರೆಸ್ ಮಾಡ್ಕೊಳ್ಳಿ. ಜಸ್ಟ್ ಮಿಶ್ರಣ ಇಟ್ಬಿಟ್ಟು ಈ ಥರ ಫೋಲ್ಡ್ ಮಾಡಿದ್ರೆ ಸಾಕು, ಸೈಡಲ್ಲಿ ಓಪನ್ ಇರಲಿ. ಈಗ ಇದನ್ನು ಮಿನಿಮಮ್ 20 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ನಮ್ಮ ಖಾರದ ಕಡುಬು ರೆಡಿ ಆಗುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ತುಂಬಾ ಕ್ಲೀನಾಗಿ ಯಾವ ಥರ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ನೀವೆಲ್ಲರೂ ಖಂಡಿತ ಗಣೇಶ ಹಬ್ಬಕ್ಕೆ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ. Till then, take care, bye. Thank you for watching my video.